ನನ್ನ ನೆಚ್ಚಿನ ಕೃಷಿ ಬಾಂಧವರೇ, hobby gardening and collection ಈ ಚಾನಲಲ್ಲಿ ನಿಮಗೆ ಮಗದೊಮ್ಮೆ ಸ್ವಾಗತ ಬಯಸ್ತಿದ್ದೇನೆ. ಮಿತ್ರರೇ, ನಾನು ಇವತ್ತು ಮೆಣಸಿನ ಮೆಣಸಿನಲ್ಲಿ ಜನಪ್ರಿಯ ಹೆಸರುವಾಸಿಯಾದಂತಹ ಮೆಣಸಿನ ಒಂದು ತಳಿಯಾಗಿರುವಂತಹ ಕ್ಯಾಪ್ಸಿಕಮ್ ಮೆಣಸು, ಅಂದರೆ ಶಿಮ್ಲಾ ಮೆಣಸು, ಇದರ ಬಗ್ಗೆ ವಿಡಿಯೋ ಮಾಡ್ತಿದ್ದು, ಇಲ್ಲಿ ನಾನು ಇದರ ಬೇಸಾಯ ಪದ್ಧತಿ, ಪ್ರಾಮುಖ್ಯತೆ, ವ್ಯಯಿಸಬೇಕಾದಂತಹ ಬಂಡವಾಳ, ಗಳಿಸಬಹುದಾದಂತಹ ಆರ್ಥಿಕ ಲಾಭ, ಹವಾಗುಣ, ಮಣ್ಣು, ನೀರಿನ ಪೂರೈಕೆ, ಬರಬಾಗು ಬರಬಹುದಾದಂತಹ ರೋಗಗಳು, ನೀಡಬೇಕಾದಂತಹ ಔಷಧಿಗಳು ಇತ್ಯಾದಿ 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 ವಿಷಯಗಳ ಬಗ್ಗೆ ಮಾಹಿತಿ ಒದಗಿಸಲಿದ್ದು, ಅದಕ್ಕಿಂತ ಮೊದಲು ಕೃಷಿ ಪ್ರಿಯರಾದ ತಾವೆಲ್ಲರೂ ನಮ್ಮ ಕೃಷಿ ಆಧಾರಿತ ಕನ್ನಡ ಚಾನಲನ್ನು ಬೆಳೆಸಲು ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡುವರೆ ವಿನಂತಿಸಿಕೊಳ್ತಿದ್ದೇನೆ. ಇನ್ನು ವಿಷಯದ ಕಡೆಗೆ ಹೋಗುವುದಾದರೆ, ಈ ಕ್ಯಾಪ್ಸಿಕಮ್ ಮೆಣಸು ಅಥವಾ ಶಿಮ್ಲಾ ಮೆಣಸು ಬಹು ಬೇಡಿಕೆಯುಳ್ಳ, ಒಳ್ಳೆಯ ಬೆಲೆ ಇರುವ ಮೆಣಸಾಗಿದ್ದು, ಇದನ್ನು ವೈಜ್ಞಾನಿಕವಾಗಿ ಹೆಚ್ಚು ಗಮನ ಕೊಟ್ಟು ಬೆಳೆಸಿಕೊಂಡಲ್ಲಿ ಖಂಡಿತವಾಗಿಯೂ ಉತ್ತಮ ಇಳುವರಿ ತೆಗೆದುಕೊಳ್ಳಬಹುದಾಗಿದೆ. ಇದನ್ನು ಮುಖ್ಯವಾಗಿ ಎರಡು ರೀತಿಯಲ್ಲಿ ಬೆಳೆಸಿಕೊಳ್ಳಬಹುದಾಗಿದೆ. ಒಂದನೇದಾಗಿ ಪೋಲಿ ಹೌಸ್ನ ಒಳಗಡೆ ಬೆಳೆಸುವುದು ಮತ್ತು ಎರಡನೇದಾಗಿ ಗ್ರೀನ್ ಹೌಸ್ನ ಒಳಗಡೆ ಬೆಳೆಸಿಕೊಳ್ಳುವುದು. ಪೋಲಿ ಹೌಸ್ನ ಒಳಗಡೆ ಬೆಳೆಸಿಕೊಂಡಲ್ಲಿ ವಾತಾವರಣದಲ್ಲಿ ಏನು ಏರುಪೇರಾದರೂ, ಅಂದರೆ ಒಮ್ಮೆಲೆ ಹೆಚ್ಚು ಮಳೆ ಮತ್ತು ಏಕಾಏಕಿ ವಿಪರೀತ ಚಳಿ ಅಥವಾ ಉಷ್ಣತೆ ಹೆಚ್ಚಾದರೂ ಯಾವುದೇ ರೀತಿಯ ವಾತಾವರಣಕ್ಕೂ ಹೆದರಿಕೊಳ್ಳಬೇಕಾಗಿಲ್ಲ. ಅಂದರೆ ಇಲ್ಲಿ ನಾವು ಪೋಲಿ ಹೌಸ್ನ ಒಳಗಡೆ ವಾತಾವರಣವನ್ನು ನಮಗೆ ಬೇಕಾದಂತೆ ನಿಯಂತ್ರಿಸಿಕೊಳ್ಳಬಹುದಾಗಿದೆ. ಅಲ್ಲದೆ ಹುಳಗಳ ಹುಳಗಳ ನುಸಿಗಳ ಬಾಧೆಯೂ ಇರುವುದಿಲ್ಲ. ಆದ್ದರಿಂದ ರೋಗಮುಕ್ತವಾಗಿ ಒಳ್ಳೆಯ ಇಳುವರಿಯನ್ನು ನಾವು ಇಲ್ಲಿ ಪಡೆದುಕೊಳ್ಳಬಹುದಾಗಿದೆ. ಆದರೆ ಇದರಲ್ಲಿ ಬರುವ ಒಂದು ಮುಖ್ಯ ಸಮಸ್ಯೆ ಅಂದರೆ, ಪೋಲಿ ಹೌಸ್ ಮತ್ತು ಈ ಫೋಗ್ ಸಿಸ್ಟಮನ್ನು ಸಿದ್ಧಪಡಿಸಲು ಕೊಳ್ಳಲು ತುಂಬಾ ದುಬಾರಿಯಾಗಿದ್ದು, ಬಡ ವರ್ಗದ ಮತ್ತು ಮಧ್ಯಮ ವರ್ಗದ ರೈತರಿಗೆ ಇದು ಅಸಾಧ್ಯವಾಗಿದ್ದು, ಇಲ್ಲಿ ಬರುವ ಇನ್ನೊಂದು ಸಿಸ್ಟಮನ್ನು ಹೆಚ್ಚಿನ ರೈತರು ಆಯ್ಕೆ ಮಾಡಿಕೊಳ್ತಾರೆ. ಇದುವೇ ಗ್ರೀನ್ ಹೌಸ್ನ ಒಳಗಡೆ ಬೆಳೆಸಿಕೊಳ್ಳುವುದು. ಈ ಸಿಸ್ಟಮ್ ಬಗ್ಗೆ ಮಾತನಾಡೋದಾದರೆ, ಹೊಲದಲ್ಲಿ ಹೆ ಚೆನ್ನಾಗಿ ಮೃದು ಆಗುವವರೆಗೆ ಸಾಧಾರಣ ಒಂದು ನಾಲ್ಕೈದು ಸಾಲು ಉಳುಮೆ ಮಾಡಿಕೊಂಡು ಸುಮಾರು ಏಳೆಂಟು ಅಡಿ ಅಂತರದ ಏರು ಮಡಿಗಳನ್ನು ನಾವು ಸಿದ್ಧಪಡಿಸಿಕೊಳ್ಬೇಕು. ಏರು ಮಡಿಯು ಸಾಧಾರಣ ಒಂದು ಒಂದೂವರೆ ಅಡಿ ಎತ್ತರವಾಗಿ ಮತ್ತು ಎರಡು ಅಡಿ ಅಗಲವಾಗಿ ಇರುವಂತೆ ಮಾಡುವಂತೆ ನೋಡಿಕೊಳ್ಬೇಕು. ಮತ್ತು ನಮ್ಮಲ್ಲಿರುವಂತಹ ಗಶ್ ಗರಿಷ್ಠ ಪ್ರಮಾಣದ ಹಳೆ ಹಟ್ಟಿ ಗೊಬ್ಬರವನ್ನು ಈ ಏರು ಮಡಿಯಲ್ಲಿ ಸೇರಿಸಿಕೊಂಡು ಅದರ ಮೇಲೆ ಮಲ್ಚಿಂಗ್ ಶೀಟನ್ನು ಅಳವಡಿಸಿಕೊಂಡು ಒಂದು ಮುಕ್ಕಾಲು ಅಡಿ.
ಅಂತರ ಕೊಟ್ಟು ನಾಲ್ಕೈದು ಇಂಚಿನ ವ್ಯಾಸದ ರಂಧ್ರ ಮಾಡಿಕೊಂಡು ಅದರಲ್ಲಿ ನರ್ಸರಿಯಲ್ಲಿ ಗಿಡ ತಯಾರಿಸಿಕೊಂಡ ಸಾಧಾರಣ ಮೂವತ್ತು ದಿನಗಳ ಸಸಿಗಳನ್ನು ಇದರಲ್ಲಿ ನಾಟಿ ಮಾಡಿಕೊಳ್ಬೇಕಾಗ್ತದೆ. ಡ್ರಿಪ್ಪಿಂಗ್ ಡ್ರಿಪ್ ಇರಿಗೇಷನ್ ಅಂದರೆ ಹನಿ ನೀರಾವರಿ ಇಲ್ಲಿ ಅನಿವಾರ್ಯವಾಗಿದ್ದು, ಇದನ್ನು ಮೊದಲೇ ನಾವು ಅಳವಡಿಸಿಕೊಳ್ಬೇಕಾಗ್ತದೆ. ಹಾಗೆಯೇ ಮರದ ಕಂಬ ಅಥವಾ ಕಲ್ಲು ಕಂಬ ಅಳವಡಿಸಿಕೊಂಡು ಅದರ ಮೇಲೆ ಜಿ ಐ ವೈರ್ ಎಳೆದು ಅದರ ಮೇಲೆ ಶೇಡ್ ನಟ್ ಎಳೆದು ಈ ಸಿಸ್ಟಮ್ನ ನಾವು ಮುಕ್ ಮಾಡಿಕೊಳ್ಬೇಕಾಗ್ತದೆ. ಮುಖ್ಯವಾಗಿ ಚಳಿಗಾಲ ಮತ್ತು ಬೇಸಿಗೆ ಕಾಲದಲ್ಲಿ ಉತ್ತಮವಾದ ಇಳುವರಿ ಇದರಿಂದ ನಾವು ಪಡೆಯಬಹುದಾಗಿದೆ. ಆದರೆ ಹೆಚ್ಚು ಮಳೆ ಬರುವ ಪ್ರದೇಶಗಳಲ್ಲಿ ಮಳೆಗಾಲದಲ್ಲಿ ಕೆಲವೊಂದು ತೊಂದರೆಗಳನ್ನು ಇಲ್ಲಿ ನಾವು ಎದುರಿಸಬೇಕಾಗ್ತದೆ. ಇನ್ನು ನಾಟಿ ಬಗ್ಗೆ ಹೇಳೋದಾದರೆ, ಮೂರು ಮೂವತ್ತು ದಿನಗಳ ಸಸಿಗಳನ್ನು ನಾವು ಇಲ್ಲಿ ನಾಟಿ ಮಾಡಿದರೆ ಅದಕ್ಕೆ ಹದಿನೈದು ದಿನಗಳ ನಂತರ ಸ್ವಲ್ಪ ಪ್ರಮಾಣದಲ್ಲಿ ಪೊಟ್ಯಾಷಿಯಂ ನೀಡಿದಲ್ಲಿ ಗಿಡಗಳು ಇನ್ನೂ ಹದಿನೈದು ದಿನಗಳಲ್ಲಿ ಶಿಮ್ಲಾ ಮೆಣಸು ಸಿಗುವಂತಾಗ್ತದೆ. ನಂತರ ನಿರಂತರವಾಗಿ ಹದಿನೈದು ದಿನಕ್ಕೊಮ್ಮೆ ಸುಮಾರು ಏಳೆಂಟು ತಿಂಗಳವರೆಗೆ ಇಳುವರಿ ಬರುವಂತಾಗ್ತದೆ. ಒಂದು ಎಕರೆ ಭೂಪ್ರದೇಶದಲ್ಲಿ ಎಲ್ಲವೂ ಸರಿಯಾಗಿ ನಿರ್ವಹಣೆ ಮಾಡಿಕೊಂಡರೆ ಮತ್ತು ವಾತಾವರಣವು ನಮ್ಮನ್ನು ಸಹಕರಿಸಿದರೆ ಐದಾರು ಟನ್ನಷ್ಟು ಕ್ಯಾಪ್ಸಿಕಮ್ ಮೆಣಸು ಸುಲಭವಾಗಿ ನಾವು ಗಳಿಸಿಕೊಳ್ಬೋದಾಗಿದೆ. ಇಲ್ಲಿ ಹುಳಗಳ ಮತ್ತು ಕೊಳೆ ರೋಗಗಳ ಬಾಧೆ ಕಂಡು ಬಂದಲ್ಲಿ ರೋಗರ್ ಮತ್ತು ಬೆವಸ್ಟಿನ್ನಂತಹ ಪೆಸ್ಟಿಸೈಡ್ ಮತ್ತು ಫಂಗಿಸೈಡ್ಗಳನ್ನು ಆರಂಭಿಕ ಹಂತದಲ್ಲಿಯೇ ನೀಡಬೇಕಾಗ್ತದೆ. ಮಣ್ಣಿನ ಬಗ್ಗೆ ಹೇಳಬೇಕಾದ್ರೆ, ನೀರು ಬಸಿದು ಹೋಗುವಂತಹ ಮರಳು ಮಿಶ್ರಿತ ಫಲವತ್ತಾದ ಕೆಂಪು ಅಥವಾ ಕಪ್ಪು ಮಣ್ಣು ಯೋಗ್ಯವಾಗಿದ್ದು, ಪಿ ಎಚ್ ವ್ಯಾಲ್ಯೂ ಐದರಿಂದ ಆರು ಇದ್ದರೆ ಉತ್ತಮವಾಗಿರ್ತದೆ. ಇದು ಕ್ಯಾಪ್ಸಿಕಮ್ ಮೆಣಸು ಕೃಷಿ ಮಾಡುವ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿಯಾಗಿದ್ದು, ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾಗಿದ್ದಲ್ಲಿ ಅಥವಾ ಯಾವುದೇ ರೀತಿಯ ಸಂಶಯ ಸಂದೇಹವಿದ್ದಲ್ಲಿ ಕಮೆಂಟ್ ಮಾಡಿ ಕೇಳಿದಲ್ಲಿ ಸಮಗ್ರ ಮಾಹಿತಿಯನ್ನು ಖಂಡಿತವಾಗಿ ಒದಗಿಸಲಾಗುವುದು. ನಿಮ್ಮ ಅಮೂಲ್ಯವಾದ ಸಮಯ ಕೊಟ್ಟು ವಿಡಿಯೋ ಆಲಿಸಿದ್ದಕ್ಕೆ ತುಂಬಾ ಧಮ್ಮ ಧನ್ಯವಾದಗಳು. Thank you, thank you very much.